ಸರ್, ಯಾಕಿಷ್ಟು ರೆಬೆಲ್ ಅನ್ನೋದು ನನ್ನ ಒಂದು ಕ್ವೆಶನ್ನು. ಹಾಗೆ ನಂಗೆ ಫಸ್ಟ್ ಕಣ್ಣಿಗೆ ಬಿದ್ದಿದ್ದು ಇಲ್ಲಿರುವಂತಹ ವಾಚ್ಗಳು. ಅಂದ್ರೆ ವಾಚ್ ಕಲೆಕ್ಷನ್ಸ್ ಇಷ್ಟನಾ ಸರ್ ನಿಮ್ಗೆ?
ಇಲ್ಲ ಮೇಡಮ್, ಬಂದವರಿಗೆ ನೋಡಿ, ಯಾರೋ ಒಬ್ರಿಗೆ ಒಂದು ಕೆಲಸ ಮಾಡ್ಕೊಡ್ತೀವಿ. ಸರ್ ಏನೋ ಗಿಫ್ಟ್ ಬೇಕಾ, ನಂಗೆ ಏನೋ ದುಡ್ಡು ಬೇಕಂತ ಬೇಡಪ್ಪ ಅಂದಾಗ ಅವ್ರು ಏನಾದ್ರು ಒಂದು ತಂದು ಕೊಡ್ತಾರೆ ಮೇಡಮ್. ಈಗ ಗಿಫ್ಟ್ ತಂದು ಕೊಟ್ಟಿದ್ದೀನಿ, ಹೆಂಗ್ ಬೇಡ ಅಂತೀರಾ? ಈಗ ಸಿದ್ದರಾಮಯ್ಯನವ್ರಿಗೆ ರೋಬೋಟ್ ವಾಚ್ ತಂದು ಕೊಟ್ಟು ಅದೊಂದು ದೊಡ್ಡ ಇಶ್ಯೂ ಆಗಿತ್ತು. ನಮಗೂ ತಂದು ಕೊಡ್ತಾರೆ. ಸಿದ್ದರಾಮಯ್ಯ ಇಸ್ಕೊಳಂಗಿಲ್ಲ, ಯಾಕಂದ್ರೆ CM, ನಾನೊಬ್ಬ ಸಾಮಾನ್ಯ ಮನುಷ್ಯ ಇಸ್ಕೊಳ್ಬೋದು. ಸೊ ಹಂಗಾಗಿ I can't comment on that. ಈಗ ಯಾರೋ ಒಬ್ರು ನಿಮ್ಮಂಥವ್ರು ಬಂದು ಗಿಫ್ಟ್ ಕೊಟ್ಟಾಗ ಬೇಡ ಅಂತ ನಾವು ಹೆಂಗೆ ಹೇಳೋದು? ಇಲ್ಲ ಸರ್, ನಿಮ್ಮನ್ನ ಕಂಡ್ರೆ ನಮ್ಗೆ ಇಷ್ಟ, ನೀವು ಬೆಳಿಬೇಕು, ನೀವು CM ಆಗ್ಬೇಕು, ಆಮೇಲೆ ನಿಮ್ಮಂಥವ್ರ ಕೈಯಲ್ಲಿ ಇಂಥ ವಾಚಸ್ ಇರಬೇಕು, ನೀವು ಆ ಬೆಲೆ, ನಿಮ್ಗೆ ಆ ಬೆಲೆ ಇದೆ ಅಂತ ಹೇಳ್ತಾರೆ. ಸೊ ಅಷ್ಟು ಪ್ರೀತಿಯಿಂದ ಹೇಳಿದಾಗ ನಾವು ಬೇಡ ಅಂತ ಹೇಳಕ್ಕಲ್ಲ. ಜನ ಬಂದ್ರೆ ಏನಂತಂದ್ರೆ, ಓ ಜಗದೀಶ್ ಅವರು ದುಡ್ಡು ಸಂಪಾದನೆ ಮಾಡಿ ಶೋಕಿ ಮಾಡ್ತಾರೆ. ನಾನು ಶೋಕಿ ಮಾಡಲ್ಲ, ಬಟ್ ಯಾರನ್ನ ಕೊಟ್ಟರೆ ಹಾಕೊಂಡ್ಲಿ ಹಾಕಂತೀನಿ. Because I always try to look good. ನನಗೆ ನಾನು ಚೆನ್ನಾಗಿ ಕಾಣಿಸೋದು ತುಂಬ ಇಷ್ಟ. ನಾನು ತುಂಬ ಇಷ್ಟಪಡ್ತೀನಿ, ನನ್ನನ್ನು ನಾನು ತುಂಬ ಇಷ್ಟಪಡ್ತೀನಿ. ಹಂಗಾಗಿ ನಾನು ಡೆಫಿನೆಟ್ ಆಗಿ I always try to look good madam.
ಇಲ್ಲಿ ನೋಡ್ಬೋದು ನೀವು ಎಷ್ಟು ವಾಚಸ್ ಇದೆ ಅಂತ. ಹಂಗೆ ಇಟ್ಬಿಟ್ಟಿದ್ದಾರೆ, ಹಾಕೋತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಕ್ಲೀನಾಗಿ ಇಟ್ಟಿದ್ದಾರೆ. ನೋಡಕ್ಕೂ ಕೂಡ ಒಳ್ಳೆ ಎಕ್ಸ್ಪೆನ್ಸಿವ್ ವಾಚಸ್ ತರನೇ ಇದೆ ಸರ್. ನೋಡಿದ್ರು ಗೊತ್ತಾಗ್ಬಿಡುತ್ತೆ expensive ಅಂತ.
Yes madam, yes madam, yes madam. ನಾನು ಎಕ್ಸ್ಪೆನ್ಸಿವ್.
ಇದು ಸನ್ Glasses Collections.
yes madam. ಇಲ್ಲ, ಕಲೆಕ್ಷನ್ ಎಲ್ಲ ಮೇಡಮ್, ಅದು ಬಂದಾಗ ಅಲ್ಲೇನೋ ಹೋದಾಗ ಯಾವ್ದಾನ ಒಂದು ಅಂಗಡಿಗೆ ಹೋಗ್ತೀವಿ, ನೋಡ್ತಾ ಇರ್ತೀವಿ, ಆ ಅಂಗಡಿಯವರೇ ಕೊಟ್ಬಿಡ್ತಾರೆ, ಸರ್ ತಗೊಳ್ಳಿ ಅಂತ. ನಾನು ಅಲ್ಲಿಗೂ ಕಾಸು ಕೊಡೋಕೆ ಹೋದ್ರೆ ಇಸ್ಕೊಳಕ್ ಹೋಗಲ್ಲ. ಕೂಲಿಂಗ್ ಗ್ಲಾಸ್ ನಾನು ಸ್ವಲ್ಪ ಕೂಲಿಂಗ್ ಗ್ಲಾಸ್ ಅಂದ್ರೆ ಇಷ್ಟ. ಈ ಆಲ್ಮೋಸ್ಟ್ ಎಲ್ಲ ಕೂಲಿಂಗ್ ಗ್ಲಾಸು ಅಂಗಡಿಗಳವ್ರು ಫ್ರೀಯಾಗಿ ಕೊಟ್ಟಿರೋದು, ನಾನೇನು ಇಸ್ಕೊಂಬಂದಿಲ್ಲ. ಸೊ ಯಾವಾಗನ ಒಂದು ಟೀ ಕಾಫಿ ಕುಡಿಯೋಕೆ ಕರೀತಾರೆ, ಸರ್ ಬನ್ನಿ ನಮ್ಮ ಅಂಗಡಿಗೆ ನೋಡ್ಲಿ ಅಂತ. ಅಲ್ಲಿ ತೊಗೊಂಡೋಗೋರು ದುಡ್ಡು ಕೊಡೋಕೆ ಇಸ್ಕೊಳಲ್ಲ, ಅದು ಪ್ರೀತಿಯಿಂದ ಕೊಡೋದು. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಗಿಫ್ಟ್ಸ್ ಮೇಡಮ್, ನಾನು ಯಾವುದು ತಗೊಂಡಿಲ್ಲ.
ಈ ಹೆಲ್ಮೆಟ್ ಬಗ್ಗೆ ಹೇಳಿ ಸರ್ ನೀವು.
ಮೇಡಮ್. ಇಲ್ಲ, ಇದು ಸೇಫ್ಟಿಗೋಸ್ಕರ ಮೇಡಮ್, ತಲೆ ಚೆನ್ನಾಗಿರ್ಲಿ ಅಂತ ಹಾಕೊಳ್ಳೋದು ಸರ್.
ಆದ್ರೂ ತುಂಬಾ ಲಕ್ಸುರಿಯಸ್ ಆಗಿ ಕಾಣುತ್ತೆ. ಯಾವಾಗ ತಗೊಂಡ್ರಿ ನಿಮ್ಮ BMW bike?
ಅಲ್ಲ, BMW ಇಲ್ಲ ಮೇಡಮ್, BMW bike ತಗೊಂಬಂದಿದ್ದೀವಿ, ಅದಕ್ಕಿನ್ನ ಹೆಲ್ಮೆಟ್ ತಗೊಂಡಿಲ್ಲ. ಬಟ್ ಇದು ಹಳೆ ಗಾಡಿ, ನನ್ನ ಬುಲೆಟ್ ಇದು. ಸೊ ಅದು ಒಂದಷ್ಟು ಎಲಿಮೆಂಟ್ಸ್ ಇದೆ ಮೇಡಮ್, ಒಂದಷ್ಟು ಯೂಸ್ ಮಾಡ್ತೀವಿ ಸೇಫ್ಟಿಗೋಸ್ಕರ ಮೇಡಮ್.
ಹಾಗೆ ಈ ಫೋಟೋ ಬಗ್ಗೆ ಹೇಳಿ ಸರ್.
ಇದು ನನ್ನ ಮಗಳು ಕೂರ್ಗ್ ಹೋಗ್ಬೇಕಾರೆ, ಮೀನ್ ಊಟಿಗೆ ಹೋಗ್ಬೇಕಾದ್ರೆ ತೆಗ್ದಿದ್ದ ಫೋಟೋ ಇದು, ಐಶ್ವರ್ಯ ಇದು. ಇದು ನನ್ನ ಮಗ.
ಅಲ್ಲ, ಐಶ್ವರ್ಯ ಜೆ ಅಂತ ಕೂಡ ಇದೆ, ಅವ್ರದ್ದೇ ರೂಮ್.
ಅವಳೇ ಅವಳೇ ರೂಮು. ಸೊ ಅವಳೇ ಬರ್ಕೊಂಡಿದ್ದಾಳೆ ಅದನ್ನ ಹಂಗೆ ಅಂತ. ಸೊ ಇದು ನನ್ನ ಮಗ ಆರ್ಯ. ಸೇಮ್ ಇಬ್ರು ಒಂದೇ ಏಜಲ್ಲಿ, ಇವನು ಆ ಏಜಲ್ಲಿ, ಅವಳ ಏಜಲ್ಲಿ, ಸೇಮ್ ಏಜಲ್ಲಿ ತೆಗೆದಿರೋಂಥ ಫೋಟೋದು. ಸೊ ನನ್ನ ಮಕ್ಳು ಕಂಡ್ರೆ ನಂಗೆ ತುಂಬ ಇಷ್ಟ. ಹಾಗಾಗಿ ಸೊ ನಾವು ಎಲ್ಲ ಜೀವನ ಮಾಡ್ತಾರೆ ಅವ್ರಿಬ್ಬರಿಗೋಸ್ಕರನೇ. ಸೊ ಹಂಗಾಗಿ we just ನಾವು ಈ ಫೋಟೋ ಶೃಂಗೇರಿ ಇದಲ್ಲ ಮೇಡಮ್, ಶೃಂಗೇರಿ ಶಾರದಾಂಬ.
ಏನ್ ಸರ್ ಫುಲ್ ಸ್ಮಾರ್ಟ್ ಆಗಿದ್ದೀರಾ, ಫುಲ್ ಫ್ರೆಂಚ್ ಬಿಯರ್ಡ್ ಎಲ್ಲ ಬಿಟ್ಕೊಂಡಿದ್ದೀರಾ ಅವಾಗ.
ಮೇಡಮ್ ಸ್ಮಾರ್ಟ್ ಆಗಿ ಇದ್ದಿದ್ದು ನಮ್ಮ ಜೀವನ ಚೆನ್ನಾಗಿ, ನಾವು ತಂದೆ ತಾಯಿ ಚೆನ್ನಾಗಿ ನಮ್ಮನ್ನು ಎತ್ತಿದ್ದಾರೆ, ನೋಡೋಕೆ ಒಳ್ಳೆ ಮಾಸ್ಟರ್ ಪೀಸೆ. ಬಟ್ ಏನು ಮಾಡೋದು ಮಾಸ್ಟರ್ ಪೀಸ್ಗೆ.
ಆ ಲುಕ್ ಚೆನ್ನಾಗಿ ಸೆಟ್ ಆಗಿದೆ ಸರ್, ಟ್ರೈ ಮಾಡಿ ಸರ್ ಈ ಸಲ.
ಎಸ್ ಮೇಡಮ್, ಎಸ್ ಮೇಡಮ್, ಸ್ವಲ್ಪ ಈ ಸಲ ಡೆಫಿನೆಟ್ಲಿ ಮೇಡಮ್, ಅದೇ ಥರ ಚೇಂಜ್ ಮಾಡೋಣ ಈಗ.
ಹಾಗೆ ಈ ಈ ಫೋಟೋ ತುಂಬಾ ಕ್ಯೂಟ್ ಆಗಿದೆ ಸರ್.
ಎಸ್, ನನ್ನ ಮಗಂದು ಕಲೆಕ್ಷನ್ಸ್ ಮೇಡಮ್. ನಮ್ಮ ಹತ್ರ ಅವಾಗ ಮೊಬೈಲಲ್ಲಿ ತೆಗೆದಿರೋ ಫೋಟೋಗಳು. ಸೊ ಅದನ್ನೆಲ್ಲ ಜಾಲ್ಟ್ ಮಾಡಿ ಅವನಿಗೊಂದು ಗಿಫ್ಟ್ ಇರಲಿ ಅಂತೇಳಿ ಅವ್ನ ಬರ್ಡೇ ದಿವಸ ಅವನ ಸವಿ ನೆನಪು ಇದೆಲ್ಲ. ಆ್ಯಕ್ಚುಲಿ ಅವನೆಲ್ಲ ನನ್ನ ಮಗನೇ ಇದು, ಅವನಿಗೆ ಗೊತ್ತಿಲ್ಲ ಇದು. ಸೊ ಒಂದು ಬರ್ಡೇ ದಿವಸ ಎಲ್ಲ ಫೋಟೋಗಳನ್ನ ನಾನು ಮೊಬೈಲಲ್ಲಿ ಇದ್ದಿದ್ದು, ಇದ್ರಲ್ಲಿ ಮೊಬೈಲ್ ತೆಗೆದಿರೋದು, ಇದು ಮೊಬೈಲ್ ತೆಗೆದಿರೋದು. ಈ ಮೊಬೈಲ್ ತೆಗೆದಿರೋ ಫೋಟೋಗಳನ್ನ ಅವ್ನಿಗೆ ಬರ್ಡೇ ದಿವಸ ಇದೊಂದು ಮಾಡಿಸಿ ಇಟ್ಟಿದ್ದೀನಿ.
2007 ಕೂಡ ಇದೆ.
ಹಾಂ ಹೌದು ಮೇಡಮ್, ಇದು ಇಲ್ಲಿ 2006 ಇದೆ ನೋಡಿ, 2006 ಇದೆ ಇದು. ಇದು 2006. ಈ ಥರ ನಾನು ಮೊಬೈಲಲ್ಲಿ ತೆಗೆದಿದ್ದು ಕಲೆಕ್ಷನ್ ಮಾಡ್ಕೊಂಡಿರ್ತೀನಿ. ಅವ್ರು ಸ್ವಲ್ಪ ದೊಡ್ಡವರಾದ್ಮೇಲೆ ಅವ್ರು ಮರ್ತೋಗಿರ್ತಾರಲ್ಲ ಮಕ್ಕಳು. ಸೊ ಅವ್ರು ಕೊಟ್ಟಾಗ ಅವ್ರಿಗೊಂದು ಸವಿ ನೆನಪಿರ್ಲಿ, ನಾವೆಲ್ಲ ಹಿಂಗೆ ಸಾಕಿದ್ವಿ ಅಂತ.
ಹಾಗೆ ಇದು ಚಿಕ್ಕ
ಹಾಂ, ಇದು ಮಗಳದು ಮೇಡಮ್.
ಮಗಳು ತುಂಬಾ ಜೋರ್ ಅನ್ನಿಸ್ತಾರೆ.
ಯಾ ಹೌದೌದು, ಸ್ವಲ್ಪ
ಅಂದ್ರೆ ಜಗದೀಶ್ ಅವ್ರನ್ನ ಕಟ್ಟಾಕದ್ ಬರೀ ಮಗಳ ಕೈಯಲ್ಲೇ ಸಾಧ್ಯ ಅಂತ.
ಅದೇ ಇಲ್ಲ, she like ತುಂಬಾ ಇಷ್ಟಪಡ್ತೀವಿ ಮಕ್ಕಳಂದ್ರೆ ನಮ್ಗೆ ಇಷ್ಟ. ಎಸ್ಪೆಷಲಿ ನನ್ನ ತಾಯಿ ತರ ಕಾಣಿಸಲ್ಲ. ಇದು ನೋಡಿ, ಏನ್ ಬೇಕಾರೆ ನನ್ನ ಮಗಳು ಮತ್ತೆ ನಮ್ಮ ತಾಯಿ ನೋಡಿ, ನಮ್ಮ ತಾಯಿ ಇದು, ನಮ್ಮ ತಾಯಿ ಇದು ಆಕ್ಚುಲಿ. ಇವ್ರು ನೋಡಿ ನಮ್ಮ ತಾಯಿ, ನಮ್ಮ ಅತ್ತೆ ಮಕ್ಕಳು ಇವ್ರಿಗೂ ಅಷ್ಟೇ ನಮ್ಮ ತಾಯಿ ತರನೇ ಕಾಣಿಸ್ತಾರೆ. ನಮ್ಮ ತಾಯಿ ತಮ್ಮನ ಮಕ್ಳು ಇವರಿಬ್ರು. ಸೊ ನನ್ನ ಮಗಳು ಕೂಡ ಇವಾಗ ನೋಡಿದ್ರೆ ನಮ್ಮ ತಾಯಿ ತರನೇ ಕಾಣಿಸ್ತಾಳೆ. ಸೊ ಎಲ್ಲೋ ಒಂದ್ ಕಡೆ ನಮ್ಮ ತಾಯಿ ಸುತ್ತೋಗ್ಬಿಟ್ರು. ಸೊ ನಮ್ಮ ತಾಯಿನ ಮೋಸ್ಟ್ಲಿ ನನ್ನ ಮಗಳಲ್ಲಿ ನೋಡ್ತೀವಿ, ಹಾಗಾಗಿ ತುಂಬಾ ಪ್ರೀತಿ ಜಾಸ್ತಿ ಮೇಡಮ್.
ಈ ಫೋಟೋ
ಇಲ್ಲ, ದಾವಣಗೆರೆಯಲ್ಲಿ <laughs> ತೆಗ್ದಿದ್ದ ಫೋಟೋ ಇದು. ನನ್ನ ಹೆಂಡತಿ ತಮ್ಮಂದು ಮದುವೆ ಇತ್ತು. ಆ ಮದುವೆನಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ರು. ಸೊ ನಾನು ಮೊಬೈಲಲ್ಲಿ ತೆಗ್ದಿದ್ದ ಫೋಟೋ ಚೆನ್ನಾಗಿ ಬಂತು, ಹಾಗಾಗಿ ಫ್ರೇಮ್ ಹಾಕಿ ಹಾಕ್ಸಿದ್ವಿ ಮೇಡಮ್.
ಇನ್ನ ಹಿಂಗೆ ಇದು ಹಾಲ್ ಟೂರ್ ಕೊಟ್ಟಿದೀವಿ, ಕಿಚನ್ ಕೊಟ್ಟಿದೀವಿ. ಇನ್ನ ಇದು ರೂಮು, ಅದೆರಡು ರೂಮಾ ಸರ್?
ಮೂರು ರೂಮ್ ಇದೆ ಮೇಡಮ್, ಇಲ್ಲಿ ಮೂರು ರೂಮ್ ಇದೆ, ಅಲ್ಲ 3 ಬೆಡ್ರೂಮ್ಸ್ ಇದೆ ಟೋಟಲ್. ಮನೆಯಲ್ಲಿ ಒಟ್ಟು 7 ಬೆಡ್ರೂಮ್ಸ್ ಇದೆ ಮೇಡಮ್. 7 ಬೆಡ್ರೂಮ್ಸ್ ಬಂಗ್ಲೋ ಇದು.
ಸರ್, ಆಗ ನೀವು ಕಟ್ಟಿದಾಗ ಎಷ್ಟು ಖರ್ಚು ಮಾಡಿದ್ರಿ ಸರ್ ಮನೆಗೆ?
ಒಂದು 4-5 ಕೋಟಿ ಆಗಿತ್ತು ಮೇಡಮ್ ಆವಾಗಲೇ. 2009 ಕಟ್ಟಿದ್ದು. ಒಂದು 2009 11ವರೆಗೂ ಕಟ್ಟಿದ್ವಿ. ಒಟ್ಟಿಗೆ ಒಂದೇ ಸತಿ ಕಟ್ಟಕ್ಕಾಗಿಲ್ಲ, ಇದು ದುಡ್ಡು ಜಾಸ್ತಿ ಬೇಕಲ್ವಾ. ಸೊ ದುಡ್ಡಿದಾಗೆ ಇದನ್ನ ಕಂಪ್ಲೀಟ್ ಮಾಡ್ಕೊಂಡು ಹೋದ್ವಿ. ಒಂದು 3 ಇಯರ್ಸು ಒಂದು ಫೇಸಲ್ಲಿ ಇದನ್ನ ಕಂಪ್ಲೀಟ್ ಮಾಡಿದ್ವಿ. ಒಂದು ಆವಾಗ ಒಂದು 3-4 ಕೋಟಿ ಆಗಿರ್ಬೇಕು ಮೇಡಮ್, 4 ಕೋಟಿ ಆಗಿರ್ಬೇಕು. ಇವತ್ತಿನ ಬೆಲೆನೆಲ್ಲ ಒಂದು 10-12 ಕೋಟಿ ಆಗುತ್ತೆ ಮೇಡಮ್ ಇದು.
10-12 ಕೋಟಿ ಮನೆ ಇದೆ ಜಗದೀಶ್ ಅವ್ರಿಗೆ.
ಕೋಟಿ ಪ್ರಾಪರ್ಟಿ ಆ್ಯಂಡ್ ಹೌದು, 100 by 40 ಇದು. ತಾತ ಅವ್ರು ಸಂಪಾದನೆ ಮಾಡಿ ಸೈಟ್ ಇದು. 100ಕ್ಕೆ 40 ಇದೆ. ಸೊ ಯಾ
ಸರ್, ಹಂಗೆ ನಾವು ಒಂದು ಸೀಕ್ರೆಟ್ ಅಂದ್ರೆ ಸಮೀಕ್ಷೆ ತರ ಮಾಡಿದೀವಿ ಸರ್. ಇಲ್ಲಿ ಸುತ್ತಮುತ್ತ ಇರೋರೆಲ್ಲ ಹೇಳ್ತಾರೆ ಜಗದೀಶ್ ಅವ್ರು ತುಂಬಾ ಅವ್ರ ತಾಯಿ ತುಂಬಾ ಒಳ್ಳೆಯವರು, ಮನೆಗ್ ಬಂದ್ರೆ ಎಲ್ರಿಗೂ ಊಟ ಹಾಕ್ತಾ ಇದ್ರು, ಅವ್ರ ತಂದೆ ಕೂಡ ಅಷ್ಟೇ ಒಳ್ಳೆಯವರು. ಜಗದೀಶ್ ಅವ್ರನ್ನ ನಾವು ಇಷ್ಟು ಇರ್ಬೇಕಾದ್ರಿಂದನೂ ನೋಡಿದೀವಿ, ಅವ್ರಿಗೂ ಸ್ವಲ್ಪನೂ ಅಹಂಕಾರ ಇಲ್ಲ ಅಂತ ಅಂದ್ರೆ ಒಂದಷ್ಟು ಜನ ಇಲ್ಲಿ ನಾವು ಮಾತಾಡ್ಸ್ಬೇಕಾದ್ರೆ ಹೇಳಿದ್ದು.
ಅಲ್ಲ, ನಿಜ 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 ನಿಜ.
ತುಂಬಾ ಡೌನ್ ಟು ಅರ್ತ್ ಅಂತ. ಬಟ್ ಆದ್ರೆ ಯಾಕೆ ಹೊರಗಡೆ ಅಷ್ಟು ರೆಬೆಲ್ಲು ಅಂತ?
ಇಲ್ಲ, ರೆಬೆಲ್ ಅಂತಂದ್ರೆ ನೋಡಿ ಮೇಡಮ್, ಈಗ ವ್ಯವಸ್ಥೆನ ಸರಿ ಮಾಡ್ಬೇಕಾದ್ರೆ ನಾನು ರೆಬೆಲ್ ಆಗೇ ಇರಬೇಕು. ನಾನು ಸಾಫ್ಟ್ ಆಗಿದ್ರೆ ನಾನು ತಿಂದಾಕ್ಬಿಡ್ತಾರೆ. ಆಮೇಲೆ ಈಗ ನೋಡಿ, ನೀವು ಪೂಜೆ ಮಾಡೋರು ಆರಾಮಾಗಿರ್ಬೇಕು. ನಾನು ಕ್ರಾಂತಿ ಮಾಡೋನು, ಕ್ರಾಂತಿ ಮಾಡೋನು ಕ್ರಾಂತಿಕಾರಕ ಥರನೇ ಇರಬೇಕಾಗತ್ತೆ. I can't be soft at any time. ಒಬ್ಬ ಕ್ರಿಮಿನಲ್ಗಾಗಿರ್ಬೋದು, ಒಬ್ಬ ಭ್ರಷ್ಟ IB police ಡಿಪಾರ್ಟ್ಮೆಂಟ್ಗಾಗಿರ್ಬೋದು, ರಾಜಕಾರಣಿಗಾಗಿರ್ಬೋದು, ಸರ್ ನಾನು ಪೂಜೆ ಮಾಡ್ತೀನಿ ಅಥವಾ ಅಂತ ನಾನು ನೈಜತೆಯಿಂದ ಹೇಳಿದ್ರೆ ಕೇಳ್ತಾನೆ ಅವನು. ಏನಾದ್ರು ಏಯ್ ಅಂದರೆ ಅವ್ನು ಕೇಳ್ತಾನೆ, ಏಯ್ ಬಾಸ್ ಇಲ್ಲಿದ್ದೀರ ಅಂತ ಹಂಗೆ ಹಾಕೊಂಡ್ರೆ, ಇನ್ಫ್ಯಾಕ್ಟ್ ಏನು ಬೇಡ, ದರ್ಶನ್ ವಿಚಾರದಲ್ಲಿ ಲೆಕ್ಕ ಹಾಕೊಳ್ಳಿ. ಅವನ ಇನ್ಫ್ಯಾಕ್ಟ್ ನಾನು ಕಾರ್ಗಳು ತರ್ತಾ ಇರಲಿಲ್ಲ. ಏ ನಮ್ಮ ಬಾಸ್ ಹತ್ರ ಇಷ್ಟು ಕಾರವೆ ಅಷ್ಟು ಕಾರವೆ ಅಂದರು. ಲೋ ನಾನು ಅರ್ಧ ಡಜನ್ ನಿಲ್ಲಿಸ್ತೀನಿ ಅಂತೇಳಿ ದರ್ಶನ್ ಫ್ಯಾನ್ಸ್ಗೋಸ್ಕರನೇ ನಾನು ಈ ಕಾರ್ಗಳು ತಗೊಂಡಿದ್ದು. ಅವ್ರು ಏನು ಹೇಳ್ತಾರೆ, ನಮ್ಮ ಬಾಸ್ ಹತ್ರ ಆ ಕಾರ್ ಇದೆ ಈ ಕಾರ್ ಇದೆ ಅಂದೆ. ಲೋ ನಿಮ್ಮ ಬಾಸ್ ಆದರೂ ಹಾಲಿಂದ ಹಾಲ್ ಮಾರಾಟಗಾರನ ಮಾರಿದ್ದನು ಆಕ್ಟರ್ ಅದ. ನಾವು ಜಮೀನ್ದಾರರು, ಜಮೀನ್ದಾರ ಆಗಿದ್ರೆ ಇವಾಗ CM ಆಗ್ತೀವಿ. ನಾನು ಹಾಲಾಟ ಮಾಡ್ತಿಲ್ಲ, ನಾನು ಹಾಲು ಮಾರಾಟ ಮಾಡೋದು ಯಾವತ್ತೂ ಕಮ್ಮಿ ವೃತ್ತಿ ಅಂತ ಹೇಳಿಲ್ಲ. ಒಬ್ಬ ಹಾಲು ಮಾರಾಟ ಮಾಡ್ತಾ ಇದ್ದಂಥ ದರ್ಶನ್ ಇವತ್ತು ಇಂಪೋರ್ಟೆಡ್ ಕಾರ್ ತಗೊಂತಾರಂದ್ರೆ ನಾವು ಜಮೀನ್ದಾರ್ಸು. ನಾನು ಒಂದು ಸೈಟ್ ಮಾಡಿದ್ರೆ 2 ಡಜನ್ ಬೆನ್ಸ್ ಬರ್ತವೆ, 2 ಡಜನ್ BMW ಬರ್ತವೆ. ಹಂಗಾಗಿ ನಾನೇನು ಅವನ ಥರ ಏನು ದರ್ಶನ್ ಥರ ಏನು ನಾನು 100 ರೂಪಾಯಿ 120 ರೂಪಾಯಿ ಟಿಕೆಟ್ ಮಾರಿಸಿ ಆಟೋ ಡ್ರೈವರ್ ಕರ್ಕೊಂಬಂದು ಥಿಯೇಟ್ರಲ್ಲಿ ಕುಂಡಿಸಿ ಅವ್ರಿಗೆ ಫಿಲಮ್ ತೋರಿಸಿ ಕಲೆಕ್ಷನ್ ತಗೊಂಡು ನಾನು ತಗೊಬೇಕಾಗಿಲ್ಲ. We are born rich. But ಏನಂತಂದ್ರೆ ಸಾಮಾನ್ಯ ಜನರು ಭಯ ಬೀಳ್ತಾರೆ, ಸಾಮಾನ್ಯ ಜನರು ನನ್ನ ಜೊತೆ ಒಡನಾಟ ಇಟ್ಕೊಳಕ್ಕಾಗಲ್ಲ ಅಂತ ಗನ್ಮೆನ್ ಮಾಡ್ಕೊಂಡಿರ್ಲಿಲ್ಲ, ಈ ಥರ ಇಂಪೋರ್ಟೆಡ್ ಕಾರ್ಸ್ ತರಲಿಲ್ಲ, ಲಕ್ಸುರಿಯಸ್ ಲೈಫ್ಗೆ ನಾನು ಅಟ್ಯಾಚ್ ಆಗಿರಲಿಲ್ಲ. ಕಾರಣ ಯಾಕೆ ಅಂತಂದ್ರೆ ಸಾಮಾನ್ಯ ಜನ ನನ್ನ ಒಡನಾಟ ಬಿಟ್ಬಿಡ್ತಾರೆ, ನನ್ನ ಮಾರಾಟಕ್ಕೆ ಭಯ ಬೀಳ್ತಾರೆ. ಸೊ ನನಗೆ ಡೆಲ್ಲಿನಲ್ಲಿ ನನ್ನ ಗುರುಗಳೊಬ್ರು ಇದ್ದಾರೆ, ಅವ್ರು ಹೇಳಿದ್ರು ರಿಚ್ ಲೈಫ್ ತಗೊಂಬೇಡಿ, ರಿಚ್ ಲೈಫ್ ತಗೊಂಡಾಗ ಸಾಮಾನ್ಯ ಜನ ನಿಮ್ಮ ಜೊತೆಲಿ ಗುರ್ಸೋದು ಕಮ್ಮಿ ಆಗ್ಬಿಡುತ್ತೆ, ಸಾಮಾನ್ಯವಾಗಿರುತ್ತೆ. ನಾನು ಸಾಮಾನ್ಯ ಜನ ಸಾಮಾನ್ಯ ಲೈಫ್ ಇದ್ದಾಗ ಇವರೆಲ್ಲ ಏನು ಅನ್ಕೊಂತಾರೆ ಅಂತಂದ್ರೆ ನಾವೆಲ್ಲ ಮಾಡೋ ಕೆಲಸ ಇಲ್ದರು ಅಂತ ಅನ್ಕೊಂಡ್ರು. ಸೊ ನಾನು ಹೇಳಿದ್ನಲ್ಲ, ತಂದ್ರೆ ಈಗ ಒಟ್ಟು ಆರು ಕಾರ್ ಇವಾಗ ತಂದಿರೋದು, ಎಲ್ಲ ಹೆಚ್ಚು ಕಮ್ಮಿ 5-6 ಕೋಟಿ ರೂಪಾಯಿ ಕಾರು ನೋಡ್ಲಿ ಈಗ.
ಅಂದ್ರೆ ನೀವು ದರ್ಶನ್ ಫ್ಯಾನ್ಸ್ಗೋಸ್ಕರನೇ ಕಾರ್ ತಗೊಂಡಿದ್ದೀರ.
ಅಲ್ಲ ಮೇಡಮ್, ದರ್ಶನ್ ಫ್ಯಾನ್ಸ್ ಅಂತಲ್ಲ, ನಮ್ಮ ವಿರೋಧಿಗಳು ನಮ್ಮನ್ನ ಕೆಲ್ಸಕ್ಕೆ ಬಾರ್ದರು ಅಂತ ಅನ್ಕೊಂಡಿದ್ದಾರೆ. ಏ ಬೊಗಳೆ ಇವನು ಬರೀ ಮಾತಾಡ್ತಾನೆ, ದುಡ್ಡಿಲ್ಲ, ಆಮೇಲೆ ಸುಮ್ಮನೆ ವೇಸ್ಟ್ ಮಾಡಿ, ಯಾರು ಇವನ್ನ ಕರ್ಕೊಳಲ್ಲ ಅಂತ. ನಾನು ಅದಕ್ಕೆ ಹೇಳಿದೆ, CM ಅಂತೂ ಆಗ್ತೀನಿ, ಕಾರುಗಳು ತಗೊಂಬರ್ತೀನಿ, ಗನ್ಮೆನು ಈಗ ಗನ್ಮೆನು ಬಂದಿದ್ದಾರೆ, ಗನ್ಮೆನು ಇದ್ದಾರೆ, ನಾವೇನಂತ ತೋರಿಸ್ತೀವಿ ಇವಾಗ ಕರ್ನಾಟಕದಲ್ಲಿ ನಮ್ಮ ಹವ ಏನಂತ ತೋರಿಸ್ತೀವಿ. ಇಷ್ಟು ದಿನ ಇವ್ರ 60 ಫ್ಯಾಮಿಲಿ ತೋರಿಸಿದ್ರಲ್ಲ ರಾಜಕೀಯವಾಗಿ, ಲಕ್ಷ್ಮೀ ಹೆಬ್ಬಾಳ್ಕರ್ರು, ಜಾರಕಿಹೊಳಿ ಫ್ಯಾಮಿಲಿ ಅಂತೆ, ಅವರು ಬೆಳಗಾಂಗೆ ಹೋದ್ರೆ ಅವರೇ ಫೇಮಸ್ಸು, ನೀವು ಬಳ್ಳಾರಿಗೆ ಹೋದ್ರೆ ಈ ಬಳ್ಳಾರಿ ಬ್ರದರ್ಸ್ ಫೇಮಸ್ಸು, ಈಶ್ವರ್ ಖಂಡ್ರೆ, ಅನಿಲ್ ಲಾಡು, ಅನಿಲ್ ಲಾಡು ಅಷ್ಟೇ. ಏನು ನಾವು ಏನು ಹಿಂಗೆ ಹೇಳ್ತಾರೆ ಅನಿಲ್ ಲಾಡು ಕಾಂಗ್ರೆಸ್ಗೆ ಹೋದ್ಮೇಲೆ ಅಂತಂದ್ರೆ ಆ ಯಪ್ಪನ ಇತಿಹಾಸ ತೆಗೆದ್ರೆ ಎಲ್ಲೆಲ್ಲಿ ಹೋಗ್ತಾನೆ ಯಪ್ಪ? ಇವತ್ತು ಏನಂತ ಒಬ್ಬ ಇಂಟೆಲೆಕ್ಚುಯಲ್ ಥರ ಮಾಡ್ತಾನೆ. ಆ ಯಪ್ಪನ ಇತಿಹಾಸ ತೆಗೆದು ನೋಡಿ, ಎಲ್ಲೆಲ್ಲ ಅರೆಸ್ಟ್ ಆಗಿದ್ದಾನೆ, ಎಲ್ಲೆಲ್ಲಿ ಚೆಕ್ ಬೌನ್ಸ್ ಕೇಸುಗಳವೆ ಯಪ್ಪಂದು, ಇದ್ರ ಬಗ್ಗೆ ಮಾತಾಡಲಿ. BJP ಭ್ರಷ್ಟಾಚಾರ ಬಗ್ಗೆ ಮಾಡ್ತಾರೆ, ಅನಿಲ್ ಲಾಡ್ ಬಗ್ಗೆನೇ ಮಾತಾಡೋಣ. Anil Lad himself is a dispute. First ಅವ್ರ ಬಗ್ಗೆ ಮಾತಾಡ್ಕೊಂಡು ಇವತ್ತು ಒಳ್ಳೆ ಇಂಟೆಲೆಕ್ಚುಯಲ್ ಥರ ಮಾಧ್ಯಮಗಳು ಪ್ರಶ್ನೆ ಮಾಡಲ್ಲ. ಇನ್ಫ್ಯಾಕ್ಟ್ ನೀವು ಸಾಧ್ಯವಾದ್ರೆ ಅನಿಲ್ ಲಾಡ್ ಒಂದ್ಸತಿ ಕರೆಸಿ ನಿಮ್ಮ TV ಚಾನಲ್ಗೆ ಅನಿಲ್ ಲಾಡನ್ನು ಒಂದ್ಸತಿ ಇಂಟರ್ವ್ಯೂ ನಾನೇ ಮಾಡ್ತೀನಿ.
ಇದು ಫಸ್ಟ್ ಫ್ಲೋರ್ಗ ಸರ್? ಏನ್ ಸರ್ ಇದು ಇಲ್ಲೆಲ್ಲ ನೆಟ್ ಎಲ್ಲ ಕಟ್ಬಿಟ್ಟಿದ್ದೀರಾ?
ಎಲ್ಲ ಮಗು ಮಕ್ಕಳಿಗೆ ಏನೋ ಬಿದ್ದೋಗ್ಬಿಟ್ರೆ ಕಷ್ಟ ಮೇಡಮ್. ಇದು ಸೇಫ್ಟಿಗೋಸ್ಕರ ಇದನ್ನೆಲ್ಲ ಮಾಡಿದೆ ಮೇಡಮ್. ನಾನು ಸೇಫ್ಟಿ ಕನ್ಸರ್ನು ಇಲ್ಲ ಮೇಡಮ್. ಏನಾಗಿದೆ ಅಂದ್ರೆ ಜನಕ್ಕಿಂತ ನಾಯಿಗಳು ತುಂಬಾ ನಿಯತ್ತು. ಈ ನಾಯಿಗಳು ನಮ್ಮನ್ನ ಕಾಪಾಡ್ತವೆ. ಇವಾಗ ನೋಡಿ, ನಿನ್ನೆ ನಾನು ಇರ್ಲಿಲ್ಲ, 15 ಜನ ಬಂದು ನಾಯಿನ ಕದಿಯಕ್ಕೆ ಹೋಗಿ ಬಂದಿದ್ದಾರೆ. ನಾಯಿಗಳು ಭಯ ಹಾಕಿದೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿಸಿದ್ದಾರೆ ಮನೆಯಲ್ಲಿ. ಈ ನಾಯಿಗಳನ್ನ ಕದಿಯಕ್ಕೆ ಬಂದಿದ್ದಾರೆ. ಈ ನಾಯಿಗಳು ಕದಿಯಕ್ಕೆ ಬಿಟ್ಟಿಲ್ಲ, ಬಾಯಿ ಹಾಕ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಮನುಷ್ಯನಿಗಿಂತ ನಾಯಿ ನಿಯತ್ತು ಮೇಡಮ್. ನನ್ನ ಜೊತೆಲಿ ಇದ್ದವರೆಲ್ಲ ಬೆನ್ನು ಚೂರಿ ಹಾಕ್ಬಿಟ್ರು. ಹಂಗಾಗಿ ನಾಯಿಗಳನ್ನ ಗನ್ಮೆನ್ಗಳನ್ನ ಮಾಡ್ಕೊಂಡಿದ್ದೀನಿ ಈಗ.
ಯಾವ ಬ್ರೀಡ್ ಸರ್ ಇದು?
ಗ್ರೇಡನ್ ಅಂತ ಮೇಡಮ್ ಇದು. ಇದು this is 1 lakh. ಇದು ಮರಿನೇ 1 ಲ್ಯಾಕ್ ಇದು.
ಹಾ, ಸೇಮ್ ನಮಗ್ ಭಯ.
ಇಲ್ಲ ಮೇಡಮ್, ಮಾಡಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಓ, ಕಣ್ಣು ತುಂಬಾ ಚೆನ್ನಾಗಿದೆ.
ಹೌದು, ಡಿಫ್ರೆಂಟ್ ಐಸ್ ಇದಕ್ಕೆ. ನೋಡಿ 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 ನೋಡಿ.
ಓ ಮೈ ಗಾಡ್,
ಮಲ್ಕೊ ಮಲ್ಕೊಳ್ಳಿ ಬನ್ನಿ.
ನೋಡಕ್ಕೂ ತುಂಬಾ ಫೆರೋಷಿಯಸ್.
ಇಲ್ಲ, ಫೆರೋಷಿಯಸ್ ಅದು. ಈಗಲೇ ಅದು ಈಗಲೇ ಅಟ್ಯಾಕ್ ಮಾಡಕ್ ಹೋಗುತ್ತೆ.
ಈಗಲೇ ಅಷ್ಟು ಆಕ್ಟಿವ್. ಹೌದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.